ಕವನದ ಶೀರ್ಷಿಕೆ ಎಂಥಾ ಮೋಸದ ಪೋರಿ. ಎಂಥಾ ಮೋಸದ ಪೋರಿ, ಕೈ ಕೊಟ್ಟು ಹೋಗಿ ಮಾಡಿದಳು ನನ್ನನ್ನು ಕುರಿ. ಎಂಥ ಮೋಸದ ಲೇಡಿ, ಕೈ ಕೊಟ್ಟು ಹೋಗಿ ಮಾಡಿದಳು ನನ್ನ ಮನಸ್ಸು ರಾಡಿ. ಮೊದಮೊದಲು ನನ್ನ ನೋಡಿ ನಗು ನಗುತ್ತಿದ್ದಳು, ನಗುವಿನ ಅಲೆಯಲ್ಲಿ ತೇಲಿಸುತ್ತಿದ್ದಳು. ನಂಬಿಕೆ ಇಲ್ಲದಂಗ ಮಾಡಿದಳಲ್ಲ, ನಂಬೋದೇ ಕಷ್ಟ ಕಣೋ ಹುಡುಗ್ಯಾರದಿಲ್ಲ. ಮನಸ್ಸಿಗೆ ಬಂದಂಗ ಮಾಡಿಸಿದಳು ಚೈನಿ, ಮಾವನ ಮಗಳು ಈಕೆ ಕುಡಿಸಿದಳು ಪಾನಿ. ಬಿಚ್ಚಿನ ಉಂಡೆನಲ್ಲ ಕಟ್ಟಿದ ಬುತ್ತಿ, ನನ್ನ ಬಿಟ್ಟು ಆದಳಲ್ಲ ಹಳಸಿದ ತತ್ತಿ. ಗರಿಗರಿ ನೋಟು ನೋಡಿದಳಲ್ಲ, ಗಡಬಡಿಸಿ ನನ್ನ ನೂಕಿ ಓಡಿದಳಲ್ಲ. ಹೇಳದೆ ಕೇಳದೆ ಗರತಿಯ ಹಾಗೆ ಗಂಡನ ಕೈ ಹಿಡಿದು ಹೊರಟಾಳು ಹೀಗೆ. ಮನಸ್ಸಿಗೆ ಬಂದಂಗ ಬಿಡ್ತಾಳು ರೀಲು, ಫೋರ್ ಟ್ವೆಂಟಿ ಹುಡುಗಿ ಈಕೆ ಬಾಳ ಚಾಲು. ರೂಪಾಯಿ ರಾಜರಿಗೆ ಹೊದಿಸುತ್ತಾಳು ಶಾಲು, ಜೇಬೆಲ್ಲ ಖಾಲಿ ಮಾಡಿ ಮುರಿತಾಳು ಕಾಲು.